ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಬೀಳ್ಕೊಡುಗೆ ಹಾಗೂ ಸ್ವಾಗತ ಸಮಾರಂಭ. ಕುಷ್ಟಗಿ ತಾಲೂಕಿನ ಸಮೀಪದ ಗುಮಗೇರೆ ಗ್ರಾಮದಲ್ಲಿ ಆಯೋಜಿಸಿದ ಗ್ರಾಮ ಪಂಚಾಯತ್ ಗುಮಗೇರದಲ್ಲಿ ಈಗಾಗಲೇ ಕಾರ್ಯನಿರ್ವಹಿಸಿ ಬೇರೆ ಕಡೆ ವರ್ಗಾವಣೆಗೊಂಡ, ನಿವೃತ್ತಿಯಾಗಿರುವ ಮತ್ತು ವರ್ಗಾವಣೆಗೊಂಡು ಸದಾರಿ ಗ್ರಾಮ ಪಂಚಾಯಿತಿಗೆ ಆಗಮಿಸಿರುವ ಸಿಬ್ಬಂದಿಯವರಿಗೆ ಸನ್ಮಾನ ಕಾರ್ಯಕ್ರಮ ಸರಳವಾಗಿ ಜರುಗಿತು. ಈ ಸಂದರ್ಭದಲ್ಲಿ ಪ್ರಾಸ್ತಾವಿಕವಾಗಿ ನೂತನ ಪಿಡಿಒ ಶಿವಬಸಪ್ಪ ತುಂಬಾದ್ ಮಾತನಾಡಿದರು. ಪಿಡಿಒ ಕಾರ್ಯನಿರ್ವಹಿಸಿ ವರ್ಗಾವಣೆಗೊಂಡ ಬಸಪ್ಪ ಮಂಟ್ರಂಗಿ ಹಾಗೂ ಮಲ್ಲಪ್ಪ ಕುಂಬಾರ್ ಸಮಾರಂಭದ ಕುರಿತು ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ನೂತನ ಕಾರ್ಯದರ್ಶಿಯಾಗಿ ಆಗಮಿಸಿದ ಮಂಜುನಾಥ್ ಕಮ್ಮಾರ್ ಹಾಗೂ ನಿವೃತ್ತಿಗೊಂಡ ನೀರಗಂಟಿ ತಿಮ್ಮಣ್ಣ ನಾಯಕ್ ಒಳಗೊಂಡು ಐವರನ್ನ ಸನ್ಮಾನಿಸಲಾಯಿತು. ಈ ಸಮಾರಂಭದ ಅಧ್ಯಕ್ಷತೆಯನ್ನ ವಹಿಸಿ ಮಾತನಾಡಿದ ಅಧ್ಯಕ್ಷ ಪರಸಪ್ಪ ಗಂಗನಾಳ ತಮ್ಮ ಆಡಳಿತ ಅವಧಿಯಲ್ಲಿ ಕಾರ್ಯನಿರ್ವಹಿಸಿದ ಪಿಡಿಒಗಳ ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಿದರು. ಇನ್ನು ವರ್ಗಾವಣೆಗೊಂಡ ಪಿಡಿಒಗಳ ಬಗ್ಗೆ ಸಿಬ್ಬಂದಿಯವರು ಪರವಾಗಿ ಕಂಪ್ಯೂಟರ್ ಆಪರೇಟರ್ ಹನುಮಂತ ಕುರಿ ಕೆಲ ಅನಿಸಿಕೆಗಳನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಲಕ್ಷ್ಮವ್ವ ಚಿಪ್ರಿ, ಗ್ರಾಮ ಪಂಚಾಯಿತಿ ವಿಆರ್ಡಬ್ಲ್ಯೂ ಕಾರ್ಯಕರ್ತರ ಕರಿಯಪ್ಪ ಗಂಗನಾಳ, ಸರ್ವ ಸದಸ್ಯರು, ಸರ್ವ ಸಿಬ್ಬಂದಿಯವರು ಮತ್ತು ಗ್ರಂಥಪಾಲಕಿ ಹಾಗೂ ಊರಿನ ಮುಖಂಡರು ಉಪಸ್ಥಿತರಿದ್ದರು. Bureau news, Prajapower T V, Koppal.
ವಹಿಸಿ ಹೋದಂಥ ತಾವು ನನಗೆ ತಾವೆಲ್ಲರೂ ಕೂಡಿ ಸನ್ಮಾನ ಮಾಡಿಸಿದ್ದಕ್ಕೆ ಸಂತೋಷ ಎನಿಸುತ್ತದೆ. ನಮ್ಮ ಕಾರ್ಯವೈಖರಿಯನ್ನು ನೋಡಿ ತಾವೆಲ್ಲರೂ ನಮಗೆ ಸನ್ಮಾನವನ್ನು ಮಾಡಿದ್ದೀರಿ. ತಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತು ಮುಗಿಸ್ತೇನೆ.
ನಮಸ್ಕಾರ. ನಮ್ಮ ಗುಮಗೇರಿ ಗ್ರಾಮ ಪಂಚಾಯತಿ ಸಿಬ್ಬಂದಿಯಿಂದ ನಮ್ಮ ಪಿ ಡಿ ಒ ಸರ್ ಬಗ್ಗೆ, ಬಸವರಾಜ್ ಮಾಟ್ರಂಗಿ ಮತ್ತು ಮಲ್ಲಪ್ಪ ಕುಂಬಾರ್ ಸರ್ ಬಗ್ಗೆ ನನ್ನ ಅನಿಸಿಕೆಗಳನ್ನು ಹೇಳುತ್ತಿದ್ದೇನೆ. ಅದು ಏನೇ ಸರ್ಕಾರದ ಆದೇಶಗಳು ಬಂದರೂ ಸರ್ ನಮ್ಮ ಗಮನಕ್ಕೆ ಎಲ್ಲರೂ ಕೂಡಿಕೊಂಡು ಮಾಡಿಕೊಂಡು ಹೋಗೋಣ ಅಂತಂದು ತಾವೇ ಜವಾಬ್ದಾರಿ ತಗೊಂಡು ಅದನ್ನು ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರು. ಮತ್ತು ಯಾರೇ ಸಾರ್ವಜನಿಕರು ಏನೇ ಹೇಳಿದ್ರು ಅದನ್ನೆಲ್ಲ ಸರ್ ತನ್ನ ಮನ್ನಣೆ ಮಾಡ್ಕೊಂಡು ನಮ್ಮ ಸಿಬ್ಬಂದಿಯನ್ನು ಬ ಯಾರಿಗೇ ಬಿಟ್ಟು ಕೊಡದೆ ಎಲ್ಲ ಒಳ್ಳೆಯ ರೀತಿಯಿಂದ ನೋಡ್ಕೊಂಡು ಹೋಗ್ತಿದ್ದರು. ಮತ್ತು ನಮ್ಮದು ಎಲ್ಲ ಸಿಬ್ಬಂದಿಗಳ ವೇತನವನ್ನು ಸರಿಯಾದ ರೀತಿಯಲ್ಲಿ ತಿಂಗಳ ತಿಂಗಳ ಪಾವತಿ ಮಾಡುತ್ತಿದ್ದರು. ಮತ್ತು ನಮ್ಮ ಮನೆಯ ಅಡೆತಡೆಗಳು ಏನೇ ಬಂದರೂ ಅದಕ್ಕೂ ಸಹಕಾರ ನೀಡಿ ಮತ್ತು ಎಲ್ಲ ನಮ್ಮ ಸಿಬ್ಬಂದಿ ಎಲ್ಲರಿಗೂ ಒಳ್ಳೆಯ ರೀತಿಯಲ್ಲಿ ಕಾರ್ಯನಿರ್ವಹಣೆ ಮಾಡಿದ್ದಾರೆ ಎಂದು ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿ ಪರವಾಗಿ ನನ್ನ ಅನಿಸಿಕೆಗಳನ್ನು ಹೇಳುತ್ತೇನೆ.
ಮಾಟ್ರಂಗ ಸರ್ ಅವರಿಗೆ ನಾವು ಇಲ್ಲಿವರೆಗೂ ಕಾರ್ಯನಿರ್ವಹಿಸಿದ್ದಕ್ಕೆ ಅವರಿಗೆಲ್ಲ ನಾವು ಏನಪ್ಪ ಅಂದ್ರೆ ಸ್ವಾಗತವನ್ನು ಕೊಡ್ತೀನಿ. ಅದೇ ರೀತಿ ಉಳಿದಂತ ನಮ್ಗೆ ಇವ್ರ ಸರ್ ಬಗ್ಗೆ ನನಗೆ ಅಷ್ಟು ಇದಿಲ್ಲ.
ಮಲ್ಲಪ್ಪ ಸರ್ ಬಗ್ಗೆ ನನಗೆ ಅಷ್ಟು ಮಾಹಿತಿ ಇಲ್ಲ.
ಯಾವ ಚೆನ್ನಾಗಿ ಮಾಡಿ.
ಅವರು ಒಳ್ಳೆ ಈಗಿರೋ ಪ್ರೆಸೆಂಟ್ ಇರೋ ಅಧ್ಯಕ್ಷರ ಬಗ್ಗೆ ನಾನು ಈಗ ರೀಸೆಂಟ್ ಆಗಿ ಬಂದು ಒಂದು ವರ್ಷ ಒಂದು ತಿಂಗಳಾಯ್ತು. ಬಟ್ ನಾ ತಿಳ್ಕೊಂಡಿರಂಗೆ ಅವರು ವೆಲ್ ಎಜುಕೇಟೆಡ್, ಎಲ್ಲ ತಿಳುವಳಿಕೆ ಇದು ಜಾಸ್ತಿ ಇರೋರು ಮತ್ತು ಸಾಕಷ್ಟು ಏನಪ್ಪಾ ಸರ್ಕಾರದ ಆದೇಶಗಳನ್ನ ಅವನ್ನೆಲ್ಲ ಓದಿರೋರು ಅಂತಂದು ನಾನು ಕೇಳ್ಪಟ್ಟಿದ್ದೀನಿ. ಅದು ಒಂದು ಏನಪ್ಪಾ ಅಂದ್ರೆ ನಾವು ಅಭಿವೃದ್ಧಿ ಕಾರ್ಯಗಳಿಗೆ ನಮ್ಗೆ ಸಾಕಷ್ಟು ಹೆಲ್ಪ್ ಆಗ್ತದೆ. ಮೀನ್ಸ್ ಏನಪ್ಪಾ ಅಂದ್ರೆ ನಾವು ಏನಾದ್ರೂ ಹೇಳಿದ್ರೆ ಅವ್ರು ಅರ್ಥೈಸ್ಕೊಳ್ಳೋಷ್ಟು ಮನಸ್ಥಿತಿ ಎಲ್ಲ ಇರ್ತದೆ. ಹಿಂಗೈತಿ ಸಲ, ಹಿಂಗಿಲ್ರಿ, ಇದು ಸರ್ಕಾರದ ಆದೇಶ ಹಿಂಗದ ಅಂದ್ರೆ ಈಗ ಕೆಲವೊಂದು ಕಡೆ ಏನದ ಅದನ್ನೆಲ್ಲ ನಾವು ಓದಾಗಲ್ಲ, ಅದು ನನಗೆ ಗೊತ್ತಿಲ್ಲ. ಅದು ನೀವು ಏನ್ ಮಾಡ್ಬೇಕಂತ ಮಾಡ್ಬೇಕು ಅನ್ನೋ ಮನಸ್ಥಿತಿ. ನಾವು ಎಲ್ಲದನ್ನೂ ನೋಡಿವಿ, ಎಲ್ಲ ಅಧ್ಯಕ್ಷರ ಜೊತೆಗೂ ಕೆಲಸ ಮಾಡಿ ಬಂದಿದೀವಿ. ಬಟ್ ಅದು ಒಂದ್ ಏನಪ್ಪಾ ಅಂದ್ರೆ ನಾವು ನಮ್ಗದು ಆಡಳಿತಾತ್ಮಕವಾಗಿ ಏನಾದ್ರೂ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ಲಿಕ್ಕೆ ಏನಾದ್ರೂ ಒಂದು ಈಗ ಈ ಅಭಿವೃದ್ಧಿ ಒಳ್ಳೆ ಒಳ್ಳೆ ನಿರ್ಧಾರ ತಗೋಬೇಕಂದ್ರ ನಮ್ಗೆ ಅದು ಸಾಕಷ್ಟು ಹೆಲ್ಪ್ ಆಗುತ್ತೆ. ಯಾಕಂದ್ರೆ ನೀವೆಲ್ಲ ಈ ಸರ್ವ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸಾರ್ವಜನಿಕರು, ಸಿಬ್ಬಂದಿ ವರ್ಗದವರು ನಮ್ಮ ಈ ಬೆನ್ನ ಹಿಂದೆ ನಿಂತಾಗ ಸಾತ್ರ ನಾವು ಏನಾದ್ರೂ ಒಂದು ಆ, ಅಸಾಧ್ಯವಾದ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಏಕಾಏಕಿ ಬಂದು ಒಂದು ಬೇರೆ ಕಡೆಯಿಂದ ಬಂದು ಒಂದು ಏನಾದ್ರೂ ಒಂದು ಕೆಲಸ ಮಾಡ್ತೀವಿ ಅಂದ್ರೆ ನಾವು ಏಕಾಏಕಿ ಮಾಡಕ್ ಸಾಧ್ಯ ಇಲ್ಲ. ಮ- ಒಂದು ಒಳ್ಳೆ ಕೆಲಸ ಆಗ್ಲಿ, ಅದೊಂದು ಶಾಶ್ವತವಾದಂತ ಒಂದು ಆಸ್ತಿ, ಯಾವುದೇ ಕಾಮಗಾರಿ ಆಗಿರ್ಲಿ, ನರೇಗಾ ಆಗಿರ್ಲಿ, ನೀವು ಫಿಫ್ಟೀನ್ ಎಫ್ ಸಿ ಆಗಿರ್ಲಿ, ಇನ್ನಿತರ ಯಾವುದೇ ಯೋಜನೆಗಳಲ್ಲಿ ಏನಾದ್ರೂ ಒಂದು ಒಳ್ಳೆ ಅಭಿವೃದ್ಧಿ ಕಾರ್ಯಗಳನ್ನ ನಾವು ಮಾಡ್ಬೇಕಂದ್ರೆ ತಮ್ಮೆಲ್ಲರ ಸಹಕಾರ ಬಹಳ ಅತ್ಯ ಅತಿ ಅವಶ್ಯಕವಾಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಮತ್ತೆ ಇನ್ನೂ ಇಷ್ಟು ದಿನ ಏನ್ ನೀವು ಬಸಪ್ಪ ಸರ್ಗೆ ಎಲ್ಲ ಸಹಕಾರ ಕೊಟ್ಟಿದ್ದೀರಿ, ಅದೇ ರೀತಿ ಸಹಕಾರ ನಾನು ಕೊಡ್ತೀರಿ ಅಂತ ನಿರೀಕ್ಷೆ ಮಾಡ್ತಾ ಇಲ್ಲಿವರೆಗೂ ಮಾತನಾಡಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದು.
ನಾವು ಅವಾಗ ಎಲ್ಲ ಕೇಳಿದ್ರೆ, ಇಲ್ಲ ಸರ್ ಕರ್ಕೊಡ್ರಿ, ಸನ್ಮಾನ ಮಾಡೋಣ, ಅದ್ರ ಜೊತೆಗೆ ಇವ್ರನ್ನು ಸ್ವಾಗತ ಮಾಡ್ಕೊಳ್ಳೋಣ ಕರ್ರಿ ಅಂತಂದೇಳಿ ಇವ್ರು ಎಲ್ಲರಿಗೂ ನಾನು ಫೋನ್ ಹಚ್ಚಿ ಹೇಳಿದೆ ರಮೇಶ್ ಅವ್ರು ಅಂತಂದೇಳಿ. ಇಲ್ಲಿಂದ ವರ್ಗಾವಣೆ ಹೋಗ್ಬೇಕಂತ ಅವ್ರ ಸರ್ಗೂ ಕೂಡ ಮನಸ್ಸಿರಲಿಲ್ಲ, ಅವ್ರು ಕಳಿಸ್ಬೇಕಂತ ಮನಸ್ಸು ನಮಗೂ ಕೂಡ ಇರಲಿಲ್ಲ. ಹಾಗಾಗಿ ಸರ್ಕಾರದ ಆದೇಶ ಅದನ್ನು ಪಾಲಿಸಲೇಬೇಕು ಸರ್. ನಿಮ್ದು ಏನು ಉಳ್ಸೋಕ್ಕಾಗುತ್ತಲ್ಲ ಸರ್, ಹಂಗೇನ್ರಿ ನಾನು ಇಲ್ಲ ಇಲ್ಲ ಸರ್ಕಾರದ ಸ್ವಲ್ಪ ಯಾರು ಏನು ಮಾಡೋಕ್ಕಾಗಂಗಿಲ್ಲ ಅದು.
ಹ್ಮ್ ಹ್ಮ್ ನಮ್ಮ ಗುರಿಕಾರ ಎಲ್ಲಾರು ಗುರಿಕಾರವರು ಬಂದು ಒಂದಿನ ಬಂದು, ಸರ್ ನಾವು ಎಂ ಪಿ ಎಲ್ ಕಡೆ ಎಮ್ ಎಲ್ ಎ ಕಡೆ ಹೋಗ್ತೀವಿ ಅಂತ ಬಂದ್ರು.
ಹಾಂ ಹಾಂ
ಭಾಳಷ್ಟು ನಮ್ಮ ಬಗ್ಗೆ ಅಭಿಮಾನ. ಏನ್ರಿ ಇದು ಸರ್ಕಾರ ಆದೇಶ ಅಂತ ಹೇಳಿದ್ವಿ.
ಸರ್ಕಾರ ಆದೇಶ ಏನು ಮಾಡೋಕ್ಕಾಗಂಗಿಲ್ಲ, ಹೋಗ್ಲೇಬೇಕಂತ. ಸರಿ ಸರ್, ಹೋಗೋಣ. ಮತ್ತೆ ಹೆಂಗೆ ನೌಕರಿ ಮಾಡ್ಬೇಕಾದ್ರೆ ಏನು ಸರ್ಕಾರ ಆದೇಶ ಪಾಲಿಸ್ಲೇಬೇಕಾಗುತ್ತೆ, ಹಾಗೆ ಹೋಗೋಣ ಸರ್ ಅಂತಂದೇಳಿ ಸರಿ ಅವಾಗ ವಿಶ್ ಮಾಡಿದ್ವಿ. ಮತ್ತೆ ಅಲ್ಲಿ ಇಲ್ಲಿರೋರಿಗೂ ಕೂಡ ನಾವು ನಮ್ಮ ಮನಸ್ಸಿಗೆ ಅಂದ್ಕೊಂಡಂಗೆ ಅವ್ರಿಗೆ ನಮಗೆ ಯಾವುದೇ ವೈಮನಸ್ಸು ಬಂದಿಲ್ಲ. ಆ ವೈಮನಸ್ಸು ಬರೋ ರೀತಿಯಲ್ಲಿ ಸಿಬ್ಬಂದಿ ಇರ್ಬೋದು, ನಮ್ಮ ಇರ್ಬೋದು, ಅವ್ರನ್ನ ನಡ್ಕೊಂಡಿಲ್ಲ, ನಾವು ಅವ್ರ ಜೋಡಿ ನಡ್ಕೊಂಡಿಲ್ಲ ಇಲ್ಲಿ. ಯಾಕಂದ್ರೆ ಬಹಳ ಸಣ್ಣಿಂದ ನಾನು ಯಾವುದಕ್ಕಾದ್ರೂ ಹಿಂದೆ ಐದು ವರ್ಷದಲ್ಲಿ ನಾನು ಸ ಉಪಾಧ್ಯಕ್ಷ ಇದ್ರು ಅಧ್ಯಕ್ಷ ಇದ್ರು ಯಾವ ಕೆಲಸ ಹೋಗಿಲ್ಲ. ಅದೇನಿದ್ರೆ ಸರ್ ನೀವು ಹೇಳ್ರಿ.
ಭಾಳ ಬೇಡ ಸರ್, ಈಗ ನಾನು ನಿನ್ನೆ ಭಾಳ ಸಭೆ ಇದೆ, ಗ್ರಾಮ ಸಭೆ ಇದೆ, ನೀವು ಒತ್ತಡದಲ್ಲಿ ಇದೀವಿ, ನಾವು ಅದೀವಿ, ಮುಗಿಸ್ಬಿಡ್ರಿ. ನನಗಿದು ಸಭೆ ಸಮಾರಂಭ ಸಹಜ ಇದು. ನಾನು ಹದಿನೈದು ವರ್ಷ ಕೆಲಸ ಮಾಡಿ ಹೈಸ್ಕೂಲ್ ಟೀಚರ್ ಆಗಿ ಎಚ್ ಎಮ್ I ನಾಲ್ಕೈದು ವರ್ಷ ಕೆಲಸ ಮಾಡಿದ್ರು ಕೂಡ ಎಷ್ಟು ಕೆಲಸ ಹೋದ್ರು ಕೂಡ ನಾವು ಹಳ್ಳಿ ಅಲ್ಲಿ ಹೋಗಿದ್ದೀನಿ, ಶಾಲೆಗೆ ಹೋಗಿದ್ದೀನಿ, ಊರಿಗೆ ಹೋಗ್ತಾ ಇದ್ದೀನಿ. ಆದರೂ ಕೂಡ ನಾನು ಈ ಸನ್ಮಾನ ಸ್ವೀಕರಿಸಲಿಕ್ಕೆ ಆಗಲಿಲ್ಲ, ನನಗೆ ಕರೆದ್ರು ಅವರು ಹೋಗಲಿಲ್ಲ. ಜೊತೆಗೆ ಇಲ್ಲೇ ನನಗೆ ನಾಲ್ಕು ವರ್ಷಗಳ ಕಾಲ ಹಿಂದೆ ಹತ್ತೊಂಬತ್ತು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಮತ್ತು ಇಪ್ಪ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಾನು ಇಲ್ಲಿ ಕೆಲಸ ಮಾಡಿದೆ. ಜೊತೆಗೆ ಈಗ ಒಂದು ವರ್ಷ ಹತ್ತು ತಿಂಗಳ ಕಾಲ ಕೆಲಸ ಮಾಡಿದೆ. ಅವಾಗೂ ಕೂಡ ಉಪಾಧ್ಯಕ್ಷರು ನಾ ಚುನಾವಣೆ ನೀವೆಲ್ಲರೂ ನಾವಿದ್ದಾಗ ಚುನಾವಣೆ ಆದ ಉಪಾಧ್ಯಕ್ಷರಾಗಿ ಇದ್ದರು ಮತ್ತು ಇವರು ಅಧ್ಯಕ್ಷರಾಗಿ ಕೂಡ ಮುಂದೆ ಬಂದರು. ಲಾಸ್ಟ್ ಪೀರಿಯಡಲ್ಲಿ ಸರ್ ಅಧ್ಯಕ್ಷರಿದ್ದರು, ಅವಾಗ ಕೂಡ ಕೆಲಸ ಮಾಡಿದ್ವಿ ನಾವು. ನಿಜವಾಗ್ಲೂ ಕೂಡ ನನಗೆ ಏನು ಅನಿಸ್ತಾ ಇದೆ, ಅದು ಗುಮ್ಗೇರಿ ಅಂತಂದರೆ ನನಗಿನ್ನೂ ಬಿಟ್ಟಿಲ್ಲ ಅನಿಸ್ತಾ ಇದೆ ನಿಜವಾಗ್ಲೂ. ಅದು ಏನೇ ಅಂತ ಗೊತ್ತಿಲ್ಲ, ಅತ್ಯಂತ ಆತ್ಮೀಯವಾದಂಥ ಬಾಂಧವ್ಯ ಇಲ್ಲಿದೆ. ನಾವು ಕೆಲಸ ಮಾಡುವ ಹೊತ್ನ್ಯಾಗ ಸಿಬ್ಬಂದಿಯವ್ರನ್ನ ಬೈದಿರ್ಬೋದು, ಸಿಬ್ಬಂದಿಯವ್ರ ಮಾರ್ಗದರ್ಶನ ಮಾಡಿರ್ಬೋದು, ಮೆಂಬರ್ ಕೂಡ ಈಗ ನಿಜವಾಗ್ಲೂ ಕೂಡ ಮೆಂಬರ್ ಯಾರು ಕೂಡ ನನಗೆ ಇಲ್ಲಿವರೆಗೆ ಒಂದು ಮಾತು ಕೂಡ ರ್ಯಾಶ್ ಆಗಿ ಮಾತಾಡಿದಂಥ ಹದಿಮೂರು ಮಂದಿ ಮೆಂಬರ್ಗಳಲ್ಲಿ ಯಾರು ಕೂಡ ಮಾತಾಡಿಲ್ಲ, ಮಾತಾಡ್ಲಿಕ್ಕೆ ನಾವು ಅವಕಾಶನೂ ಕೂಡ ಕೊಟ್ಟಿಲ್ಲ. ಅವ್ರು ನಮ್ಗೆ ಅಷ್ಟೊಂದು ಫ್ರೀ ಆಗಿ ನಮಗೆ ನೀವು ಕೆಲಸ ಮಾಡ್ಕೊಂಡು ಹೋಗಿ ಯಾವ ಸಮಸ್ಯೆನೂ ಕೂಡ ನಮ್ಮ ಹತ್ರ ಬಂದಿರಬಾರ್ದು, ನೀವೇ ಬಗೆಹರಿಸ್ರಿ. ಕೆಲವು ಪಂಚಾಯತಿಯಲ್ಲಿ ಏನಿರ್ತಾವೆ ಅಂದ್ರೆ ಸಣ್ಣ ಪುಟ್ಟ ಮೆಂಬರೇ ತಾವೇ ಮುಂದೆ ಮುಂದೆ ಬಂದು ಸಮಸ್ಯೆಯನ್ನು ಬಗೆಹರಿಸುವಂಥವ್ರು ಕೂಡ ಇರ್ತಾರೆ. ಆದ್ರೆ ಈ ಪಂಚಾಯತಿಯ ವೈಶಿಷ್ಟ್ಯ ಏನಪ್ಪಾ ಅಂತಂದ್ರೆ ಸಿಬ್ಬಂದಿಯವರು ಮತ್ತೆ ಪಿ ಡಿ ಅವರಿಗೆ ಮುಕ್ತವಾದಂಥ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾನು ತಮ್ಮೆಲ್ಲರಿಗೂ ಕೂಡ ಚಿರಋಣಿಯಾಗಿರ್ತೀನಿ. ನಿಜವಾಗ್ಲೂ ಕೂಡ ಒಂದು ತಿಂಗಳು ಒಂದು ವರ್ಷ ಹತ್ತು ತಿಂಗಳು ಹೇಗೆ ಹೋಯ್ತು ಗೊತ್ತಿಲ್ಲ ನನಗೆ. ಅಷ್ಟೊಂದು ಸರಳವಾಗಿ, ಸುಲಲಿತವಾಗಿ, ಸುಲಭವಾಗಿ ಆಡಳಿತವನ್ನು ನಡೆಸ್ಕೊಂಡು ಹೋದ್ವಿ ನಾವು. ಎಲ್ಲ ಆಯ್ತು. ನಮ್ಮ ಪ್ರತಿಯೊಂದು ಕೂಡ ವಾಟರ್ ಮ್ಯಾನ್ ಕೂಡ ಅಷ್ಟೇ ಕೆಲಸ ಮಾಡಿದ್ರೆ, ಬೇಸಿಗೆಯಲ್ಲಿ ಕೂಡ ಅಷ್ಟೇ ನೀರಿನ ಸಮಸ್ಯೆ ಇದ್ರೂ ಕೂಡ ಯಾವುದೂ ಕೂಡ ಸಮಸ್ಯೆ ಆಗ್ಲಾರ್ದಂಗೆ ತಮ್ಮಲ್ಲೇ ಕೂಡ ಬಗೆಹರಿಸ್ಕೊಂಡು ಎಷ್ಟೊತ್ತೇ ಆದ್ರೂ ಕೂಡ ಮೆಂಬರ್ ವಿಶೇಷವಾಗಿ ನೀರಿನ ಸಮಸ್ಯೆ ಬಂದಾಗ ಬಸ್ಸು ಅವ್ರಿಗೆ ನಾನು ಭಾಳ ಅವ್ರಿಗೆ ನಾನು ಭಾಳ ನಾವು ನೆನಪು ನೆನಪು ಮಾಡ್ಕೋಬೇಕು. ಸರ್ ನಮ್ಗೆ ಏನು ಬೇಕೆಲ್ಲ ನಮ್ಮ ನೀರಿನ ಒಂದು ಬಗೆಹರಿಸ್ಕೊಟ್ಬಿಡ್ರಿ ಅಂತ ಹೇಳಿದ್ರು. ಸಣ್ಣ ಪುಟ್ಟ ಇದ್ರು ಕೂಡ ಅವರೇ ನಿಂದಿರ್ತಿದ್ರು. ಮತ್ತು ಸಣ್ಣ ಪುಟ್ಟ ಮೆಂಬರ್ ಆಗಿರ್ಬೋದು, ಇವರಾಗಿರ್ಬೋದು, ಈ ಊರಲ್ಲಿ ಆರು ಮಂದಿ ಮೆಂಬರ್ಗಳು ಹಾಗೇ ಇದ್ರು. ಯಾವತ್ತೂ ಕೂಡ ನನಗೆ ಒಂದು ಸಣ್ಣ ಚೆಕ್ಕು ಅದು ಇದು ಬರ್ಕೊಡ್ರಿ ಅಂತೇಳಿ ಯಾರು ಇಲ್ಲೇ ಕೂತಿದ್ದಾರೆ, ಇವರು ಒಂದು ವರ್ಷ ಹತ್ತು ತಿಂಗಳಾಯ್ತು, ಅವ್ರ ಹೆಸರು ಏನೂ ಇಲ್ಲ, ಏನು ಕೆಲಸನೂ ಮಾಡಿಲ್ಲ. ಅಂತ ಸರಳವಾಗಿರ್ತಕ್ಕಂಥ ಪಂಚಾಯತಿ ಇದು. ಕೆಲವು ಪಂಚಾಯತಿಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ಭಾಳ ಒತ್ತಡ ಇರುತ್ತೆ. ಗ್ರಾಮ ಪಂಚಾಯತಿ ಅಂದ್ರೆ ಯಾಕಪ್ಪ ಅಂತ ಅನ್ನುವಂಥ ಪರಿಸ್ಥಿತಿ ಬರುತ್ತೆ. ನಾವು ಹೈಸ್ಕೂಲಲ್ಲಿ ಮಾಡಿ ಬಂದು ಈ ಒಂದು ಫೀಲ್ಡ್ ಹೊಂದ್ಕೋಬೇಕಾದ್ರೆ ಭಾಳ ಕಷ್ಟ ಆಯಿತು, ನನಗೇನು ಕಷ್ಟ ಆಗಲಿಲ್ಲ. ನಾನು ಅನ್ಮಾಲ್ ಮಾಡಿದೆ, ಜಾಗೀರ್ಗುಡದಲ್ಲಿ ಮಾಡಿದೆ, ಇದನ್ನ ಮಾಡಿದೆ. ಮೂರು ಪಂಚಾಯತಿಗಳು ಹಾಗೇ ಇದ್ವು. ಮೂರು ಪಂಚಾಯತಿಯಲ್ಲಿ ನನಗೆ ಅತ್ಯಂತ ಆತ್ಮೀಯವಾಗಿರ್ತಕ್ಕಂಥ ಪಂಚಾಯತಿ ಅಂದ್ರೆ ನನಗೆ ಗುಂಗೇರಿ. ಮತ್ತೆ ಯಾಕಂದ್ರೆ ಎರಡು ಸಲ ಬಂದೆ ಸರ್ ಹೇಳಿದೆ, ಮತ್ತೆ ಇವರು ಕೂಡ ಹಚ್ಚಿದ್ರು, ಎಲ್ಲರೂ ಇವರು ಹಚ್ಚಿದ್ರು. ನನಗೆ ಸನ್ಮಾನ ಬೇಡಪ್ಪ, ಮುಂದೆ ಅವಕಾಶ ಸಿಕ್ಕರೆ ಮತ್ತೆ ನಾವು ಹನ್ನೆರಡು ವರ್ಷ ಇದ್ದೀವಿ ಸರ್ವಿಸ್, ಮತ್ತೆ ಬರ್ಬೋದು, ಈಗ ಯಾಕೆ ನಾನು ಬೀಳ್ಬಿಡ್ತೀನಿ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದೆ. ಆದ್ರೆ ಸಹಜ ಈ ಒಂದು ವರ್ಗಾವಣೆ ಪ್ರಕ್ರಿಯೆಯಲ್ಲಿ ಏಳು ವರ್ಷ ಕಡ್ಡಾಯ ವರ್ಗಾವಣೆ ಆಗಿದ್ದರಿಂದ ಸರ್ಕಾರ ಕಡ್ಡಾಯವಾಗಿ ವರ್ಗಾವಣೆ ಮಾಡಿತ್ತು. ನಾನು ಬೆನಕನಾಳ್ ಪಂಚಾಯತಿಯನ್ನು ತಗೊಂಡಿದ್ದೀನಿ. ಬೆನಕನಾಳ್ ಪಂಚಾಯತಿನ ಯಾಕೆ ತಗೊಂಡಿದ್ದೀನಿ ನೀವು ಅಂತೇಳಿ ಎಲ್ಲರೂ ಕೂಡ ಅಂದರು. ನಾನು ಅದನ್ನು ನಿಯರ್ ಆಗಿ ತಗೊಂಡಿದ್ದೀನಿ, ಚಾಲೆಂಜ್ ಅಂತ ತಗೊಂಡಿದ್ದೀನಿ, ಅದನ್ನ ಮಾಡ್ಬೇಕಂತೇಳಿ ಈಗೆಲ್ಲ ನಿನ್ನೆ ಬಗ್ಗೆ ಉಮೇಶನ್ನು ಕೂಡ ಹಾಕ್ಸ್ಕೊಂಡಿದ್ದೀನಿ ನಾನು. ನಿಜವಾಗ್ಲೂ ನನಗೆ ನಾ ಹೇಳಿದ ತಕ್ಷಣ ಒಪ್ಕೊಂಡು ನನ್ನ ಹತ್ರ ಕೆಲಸ ಮಾಡಲಿಕ್ಕೆ ಒಪ್ಕೊಂಡು ಬಂದ್ರು. ಕಾರಣ ಏನಂದ್ರೆ, ನಾವು ಅವ್ರಿಗೆ ಕೊಟ್ಟಿರ್ತಕ್ಕಂಥ ಸ್ವಾತಂತ್ರ್ಯ, ಫ್ರೀಡಮ್ ಮತ್ತೆ ನಮ್ಮಲ್ಲಿ ಅವ್ರಿರ್ತಕ್ಕಂಥ ಬಾಂಧವ್ಯ. ಬೇರೆದವ್ರು ಯಾರು ಹೇಳಿದ್ರು ಇಲ್ಲ ಸರ್, ಆಗಲ್ಲ ಸರ್, ಬೇರೆ ಅವ್ರ ಊರಿಂದ ಐವತ್ತು ಕಿಲೋಮೀಟರ್ ಇದೆ, ಆದ್ರೂ ಕೂಡ ನನ್ನ ಮಾತು ಒಪ್ಕೊಂಡು ಆಟೋ ಚೇಂಜ್ ಮಾಡ್ಕೊಂಡು ನಮ್ಮ ಹತ್ರ ಈಗ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು ನನಗೆ ಕೊಟ್ಟಿರ್ತಕ್ಕಂಥ ಸಹಕಾರ ಬಹಳಷ್ಟು ಬಹಳ ನನ್ನ ನಿಮ್ಮವ್ರ ಅಂತೇಳಿ ತಿಳ್ಕೊಂಡು ನನಗೆ ಇಲ್ಲಿ ಪಂಚಾಯಿತಿಯಲ್ಲಿ ಇಟ್ಕೊಂಡಿದ್ರಿ, ಕೆಲಸ ಮಾಡಿಕೊಟ್ಟಿದ್ರಿ. ಐದು ಆರು ಕಿಲೋಮೀಟರ್ ಇದ್ರೂ ಕೂಡ ಕುಷ್ಟಗಿಯಲ್ಲಿ ಒಂದೇ ಒಂದು ನಮ್ಮ ಪಂಚಾಯತ್ ಒಂದು ಬಿಳಿ ಹಾಳೆ ಒಂದು ಕಂಪ್ಲೇಂಟ್ ಕೂಡ ಒಂದು ದೂರು ಕೂಡ ಹೋಗ್ಲಿಲ್ಲ. ಅದಕ್ಕೆಲ್ಲ ಕೂಡ ಮಾನ್ಯ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರೇ ಕಾರಣ ಅಂತ ಹೇಳ್ತೀವಿ. ಸಣ್ಣ ಪುಟ್ಟ ಬಂದ್ರೆ ಅವು ಬರಲಿಲ್ಲ, ಬಂದ್ರೆ ತಾವೇ ಬಗೆಹರಿಸಿದ್ರು. ಬಹಳ ಒಂದು ಭಾರಿ ಆತ್ಮೀಯವಾದಂಥ ಮತ್ತು ಭಾವನಾತ್ಮಕವಾದಂಥ ಕ್ಷಣ ಇದೆ. ನನಗೆ ಮಾತಾಡಲಿಕ್ಕೆ ಬಹಳಷ್ಟು ಇದೆ. ನನಗೆ ವಾಟರ್ ಮ್ಯಾನ್ಗಳಿಗೆ ಬಹಳ ನಾನು ಕೃತಜ್ಞನಾಗಿ.